Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಹದಿನಾಲ್ಕರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಐವತ್ತನೇ ಜಿ ಸೆವೆನ್ ಶೃಂಗಸಭೆ ಇತ್ತೀಚೆಗೆ ಯಾವ ದೇಶದಲ್ಲಿ ನಡೆಯಿತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಭಾರತ, ಇಟಲಿ, ಕೆನಡಾ, ಜರ್ಮನಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಇಟಲಿ ದೇಶದಲ್ಲಿ ಐವತ್ತನೇ ಜಿ ಸೆವೆನ್ ಶೃಂಗಸಭೆ ನಡೆಯುತ್ತೆ. ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಇಟಲಿ ದೇಶದ ಅಪೋಲಿಯಾದಲ್ಲಿ ಈ ಐವತ್ತನೇ ಜಿ ಸೆವೆನ್ ಶೃಂಗಸಭೆ ನಡೆಯುತ್ತೆ. ನಿಮ್ಮ ಪಿ ಎಸ್ ಐ, ಪಿ ಸಿ ಎಕ್ಸಾಮ್ಸ್ಗಳಲ್ಲಿ ಈ ಕ್ವಶನ್ ಅನ್ನ ಡೈರೆಕ್ಟ್ ಆಗಿ ಕೇಳ್ತಾರೆ ಇಂಟರ್ನ್ಯಾಷನಲ್ ಸಮಿಟ್ಸ್ಗಳ ಅಂಡರಲ್ಲಿ. ಇಟಲಿ ದೇಶದ ಅಪೂಲಿಯಾದಲ್ಲಿ ನಡೆಯುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪಾಯಿಂಟ್ ಅನ್ನ. ಇಲ್ಲಿ ಜಿ ಸೆವೆನ್ ಅಂತ ಕೊಟ್ಟಿದ್ದಾರೆ. ಜಿ ಸೆವೆನ್ ಅಂತಂದ್ರೆ ಗ್ರೂಪ್ ಆಫ್ ಸೆವೆನ್, ಏಳು ದೇಶಗಳ ಒಂದು ಗುಂಪು ಅಂತ ಹೇಳಿ ಕರೀತಾರೆ. So group of seven exam ದೃಷ್ಟಿಯಿಂದ ಆ ಏಳು ದೇಶಗಳು ಯಾವ್ದ್ಯಾವ್ದು ಅಂತ ತಮಗೆ ಗೊತ್ತಿರಬೇಕು. Canada, France, Germany, Italy, Japan, United Kingdom ಮತ್ತು United States of America. So ಈ ಗ್ರೂಪ್ ಆಫ್ ಸೆವೆನ್ ಅಲ್ಲಿ ಏಳು ದೇಶಗಳು ಬರುತ್ತೆ. ಸೊ ಈ ಪಾಯಿಂಟ್ ಕೂಡ ತಮ್ಮ ಗಮನಕ್ಕೆ ಇರಬೇಕು. ಇಲ್ಲಿ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಏನು ಅಂತಂದ್ರೆ ಯುರೋಪಿಯನ್ ಯೂನಿಯನ್. ಯುರೋಪಿಯನ್ ಯೂನಿಯನ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಜಿ ಸೆವೆನ್ ನ ಒಂದು ಹೆಚ್ಚುವರಿ ಸದಸ್ಯ ಆಗುತ್ತೆ. ಹೆಚ್ಚುವರಿ ಸದಸ್ಯ ಯಾವ ಒಂದು ದೇಶ ಅಂತ ಅಥವಾ ಯಾವ ಒಂದು ಗುಂಪಿನಲ್ಲಿ ಬರುತ್ತೆ ಯುರೋಪಿಯನ್ ಯೂನಿಯನ್ ಅಂತಂದ್ರೆ ಅದು ಹೆಚ್ಚುವರಿ ಸದಸ್ಯನ ಗುಂಪಿನಲ್ಲಿ ಬರುತ್ತೆ. ಜಿ ಸೆವೆನ್ ನ ಹೆಚ್ಚುವರಿ ಸದಸ್ಯ ಯಾರು ಅಂತ ಕೇಳಿದ್ರೆ ಅದು ಯುರೋಪಿಯನ್ ಯೂನಿಯನ್ ಆಗುತ್ತೆ. ಈ ಜಿ ಸೆವೆನ್ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ರಚನೆ ಆಗುತ್ತೆ ಮತ್ತು ಪ್ರಸ್ತುತ ಇಟಲಿ ದೇಶದಲ್ಲಿ ಈ ಜಿ ಸೆವೆನ್ ಶೃಂಗಸಭೆ ನಡೀತಾ ಇರೋದ್ರಿಂದ ಈ ಇಟಲಿ ದೇಶದ ಪ್ರಧಾನಿ ಯಾರಿದ್ದಾರೆ ಅಂದ್ರೆ ಜಾರ್ಜಿಯಾ ಮೆಲೋನಿ. ಜಾರ್ಜಿಯಾ ಮೆಲೋನಿ ಈ ಒಂದು ಇಟಲಿ ದೇಶದ ಪ್ರಧಾನಿ ಇರ್ತಾರೆ.
ನಮ್ಮ ಭಾರತದ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿಯವರು ಕೂಡ ಒಂದು ಆಹ್ವಾನದ ಮೇರೆಗೆ ಈ ಒಂದು ಶೃಂಗಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಷ್ಟೆಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ನಾವು ಜಾಗತಿಕ ನಕ್ಷೆಯನ್ನ ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಇಟಲಿ ಈ ಭಾಗದಲ್ಲಿ ಬರುತ್ತೆ. ಸೊ ಈ ಭಾಗದಲ್ಲಿ ಇವಾಗ ಜಿ ಸೆವೆನ್ ಶೃಂಗಸಭೆ ನಡೀತಾ ಇದೆ. ಸೊ ಇಟಲಿಯ ಸುತ್ತಮುತ್ತ ಯಾವ ದೇಶಗಳು ಬರುತ್ತೆ ಅಂತ ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಫ್ರಾನ್ಸ್ ಈ ಕಡೆ ಬರುತ್ತೆ, ಆಸ್ಟ್ರಿಯಾ ಬರುತ್ತೆ, ಕ್ರೊವೇಷಿಯಾ ಬರುತ್ತೆ, ಸರ್ಬಿಯಾ ಬರುತ್ತೆ, ಹಂಗೇರಿ ಬರುತ್ತೆ. ಈ ಕಡೆ ಬಂದ್ರೆ ಕೆಳಗಡೆ ಗ್ರೀಸ್ ಕೂಡ ಬರುತ್ತೆ. ಮುಖ್ಯವಾಗಿ ಈ ಒಂದು ಇಟಲಿ ಏನಿದೆ ಟೈರೇನಿಯನ್ ಸಿ ಮತ್ತು ಮೆಡಿಟರೇನಿಯನ್ ಸಿ ಜೊತೆಗೆ ಒಂದು ಅಟ್ಯಾಚ್ಮೆಂಟ್ ಅನ್ನ ಹೊಂದಿರುತ್ತೆ. ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ ಯಾವ ಒಂದು ಸಿ ಕನೆಕ್ಟೆಡ್ ಆಗಿದೆ ಅಂತಂದ್ರೆ ಟೈರೇನಿಯನ್ ಸಿ ಬರುತ್ತೆ ಮತ್ತು ಮೆಡಿಟರೇನಿಯನ್ ಸಿ ಕೂಡ ಬರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಅಂತಾರಾಷ್ಟ್ರೀಯ ಆಲ್ಬಿನಿಸಂ ಜಾಗೃತಿ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳು ಜೂನ್ ಹನ್ನೊಂದು, ಜೂನ್ ಹನ್ನೆರಡು, ಜೂನ್ ಹದಿಮೂರು, ಜೂನ್ ಹದಿನಾಲ್ಕು ಅಥವಾ ಜುಲೈ ಹದಿನಾಲ್ಕು ಅಂತ ಆಪ್ಷನ್ ಅಲ್ಲಿ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಜೂನ್ ಹದಿಮೂರು ಆಗುತ್ತೆ. ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಪ್ರತಿ ವರ್ಷ ಜೂನ್ ಹದಿಮೂರನ್ನ, ಸೊ ಜೂನ್ ಹದಿಮೂರನ್ನ ಏನಂತ ಸೆಲೆಬ್ರೇಟ್ ಮಾಡ್ತಾರೆ? ಅಂತಾರಾಷ್ಟ್ರೀಯ ಆಲ್ಬಿನಿಸಂ ಜಾಗೃತಿ ದಿನ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಮೊಟ್ಟ ಮೊದಲ ಬಾರಿಗೆ ಯಾವಾಗ ಆಚರಣೆ ಮಾಡಿದ್ರು ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂತಾರಾಷ್ಟ್ರೀಯ ಆಲ್ಬಿನಿಸಂ ದಿನವನ್ನ ಸೆಲೆಬ್ರೇಟ್ ಮಾಡ್ತಾರೆ. ಯಾವ ವರ್ಷ? ಎರಡ್ ಸಾವಿರದ ಹದಿನಾಲ್ಕರಂದು, ಹತ್ತು ವರ್ಷ ಹಿಂದೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ. ಈ ವರ್ಷದ ಘೋಷವಾಕ್ಯ, ಥೀಮ್ ಅಥವಾ ಧ್ಯೇಯ ವಾಕ್ಯ ಏನು ಅಂತಂದ್ರೆ ten years of I A A D, International Albinism Awareness Day, a decade of collective progress ಅನ್ನೋದು ಈ ವರ್ಷದ ಘೋಷವಾಕ್ಯ ಆಗುತ್ತೆ. ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಥೀಮ್ ಆರ್ ಘೋಷವಾಕ್ಯ ಏನು ಅಂತ ಕೇಳಿದ್ರೆ ten years of International Albinism Awareness Day, a decade of collective progress ಅನ್ನೋದು ಅದರ ಘೋಷವಾಕ್ಯ ಆಗುತ್ತೆ. ಸೊ ಈ ಆಲ್ಬಿನಿಸಂ ಅಂದ್ರೆ ಏನು ಅಂದ್ರೆ ಮೆಲನಿನ್ ಜನ್ಮಧಾತು ಇರೋದಿಲ್ಲ. ಯಾರಿಗೆ ಆಲ್ಬಿನಿಸಂ ಇರುತ್ತೆ ಅವ್ರಿಗೆ ಮೆಲನಿನ್ನ ಒಂದು ಜನ್ಮಧಾತು ಏನಿರುತ್ತೆ ಅದು ಇರುವುದಿಲ್ಲ, ಅಂದ್ರೆ ಆಬ್ಸೆಂಟ್ ಇರುತ್ತೆ. ಈ ಚಿತ್ರವನ್ನ ಗಮನಿಸಬೇಕಾಗತ್ತೆ. ಆಲ್ಬಿನಿಸಂ ಇದ್ದಂತಹ ವ್ಯಕ್ತಿಗೆ ಸೊ ಆಲ್ಮೋಸ್ಟ್ ಬಿಳಿ ಕೂದಲಾಗತ್ತೆ, ಪ್ರೀ ಮೆಚೂರ್ ಆಗಿ ಬಿಳಿ ಕೂದಲಾಗತ್ತೆ, ಚರ್ಮ ಕೆಂಪು ಬಣ್ಣಕ್ಕೆ ಟರ್ನ್ ಆಗುತ್ತೆ ಮತ್ತು ಕಣ್ಣು ನೀಲಿ ಬಣ್ಣಕ್ಕೆ ಟರ್ನ್ ಆಗುತ್ತೆ. ಇವೆಲ್ಲ ಕೂಡ ಕೆಲವೊಂದು ಸಿಂಪ್ಟಮ್ಸ್ ಆಗುತ್ತೆ. ಸೊ ಸೈನ್ಸ್ ಸೆಕ್ಷನ್ ಅಲ್ಲಿ ಕೇಳ್ಬೋದು ಆಲ್ಬಿನಿಸಂ ಯಾಕೆ ಉಂಟಾಗುತ್ತೆ ಅಂದ್ರೆ ಮೆಲನಿನ್ ಧಾತುವಿನ ಅಥವಾ ಮೆಲನಿನ್ ಜನ್ಮ ಧಾತುವಿನ ಆಬ್ಸೆನ್ಸ್ ಇಂದ ಉಂಟಾಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಅತಿ ಹೆಚ್ಚು ಬ್ರ್ಯಾಂಡ್ ಮೌಲ್ಯವನ್ನ ಹೊಂದಿರುವ I P L franchise ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು Chennai Super Kings, Royal Challengers Bengaluru, Mumbai Indians, Kolkata Knight Riders. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಚೆನ್ನೈ ಸೂಪರ್ ಕಿಂಗ್ಸ್ ಏನಿದೆ ಅತಿ ಹೆಚ್ಚು ಬ್ರ್ಯಾಂಡ್ ಮೌಲ್ಯವನ್ನ ಹೊಂದಿರುವಂತಹ I P L franchise ಆಗುತ್ತೆ. ಸೊ ರೀಸೆಂಟ್ ಆಗಿ ಒಂದು ಒಂದು ವರದಿಯ ಪ್ರಕಾರ ಒಂದು ಪಾಯಿಂಟ್ ಮೂವತ್ತಾರು ಲಕ್ಷ ಕೋಟಿಗೆ I P L ಮೌಲ್ಯ ಇನ್ಕ್ರೀಸ್ ಆಗಿರುತ್ತೆ. ಸೊ ಹದಿನೇಳನೇ ಸೀಸನ್ ನಂತರ, ಹದಿನೇಳನೇ ಆವೃತ್ತಿಯ ಬಳಿಕ ಸುಮಾರು ಒಂದು ಪಾಯಿಂಟ್ ಮೂವತ್ತಾರು ಲಕ್ಷ ಕೋಟಿಗೆ ಈ ಒಂದು I P L ನ ಮೌಲ್ಯ ಇನ್ಕ್ರೀಸ್ ಆಗಿರುತ್ತೆ. ಸೊ ಕಳೆದ ಬಾರಿ ಎಷ್ಟಿತ್ತು? ಒಂದು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ ಕೋಟಿಯಷ್ಟಿತ್ತು. ಇವಾಗ ಒಂದು ಪಾಯಿಂಟ್ ಮೂವತ್ತಾರು ಲಕ್ಷ ಕೋಟಿಗೆ ಇನ್ಕ್ರೀಸ್ ಆಗಿರುತ್ತೆ. ಸೊ ಈ ಒಂದು ವರದಿಯ ಪ್ರಕಾರ ಚೆನ್ನೈ ಸೂಪರ್ ಕಿಂಗ್ಸ್ ಏನಿದೆ ಅದರ ಒಂದು ಬ್ರ್ಯಾಂಡ್ ಮೌಲ್ಯ ಹೆಚ್ಚಿನ ಸ್ಥಾನದಲ್ಲಿರುತ್ತೆ. ಎರಡನೇ ಸ್ಥಾನದಲ್ಲಿ ಆರ್ ಸಿ ಬಿ ಬರುತ್ತೆ, ಮೂರನೇ ಸ್ಥಾನದಲ್ಲಿ ಕೋಲ್ಕತ್ತಾ ಬರುತ್ತೆ, ನಾಲ್ಕನೇ ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್ ಬರುತ್ತೆ. So as per this report, ಈ ಒಂದು ವರದಿಯ ಪ್ರಕಾರ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎಚ್ ನೈನ್ ಎನ್ ಟೂಗೆ ಸಂಬಂಧಿಸಿದಂತೆ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆ. ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ, ಇದು ಹಕ್ಕಿ ಜ್ವರವಾಗಿದೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ, ಇದು ಗಾಳಿಯ ಮೂಲಕ ಮಾತ್ರ ಹರಡುತ್ತದೆ, ನೀರಿನ ಮೂಲಕ ಹರಡುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಪ್ರಶ್ನೆನ ಅರ್ಥ ಮಾಡ್ಕೋಬೇಕು. ಎಚ್ ನೈನ್ ಎನ್ ಟೂಗೆ ಸಂಬಂಧಿಸಿದಂತೆ ಸರಿಯಾದದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮ ಕೆ ಎಸ್ ಎಕ್ಸಾಮ್ಸ್ಗಳಲ್ಲಿ, ಕೆ ಎಸ್ ಪ್ರಿಲಿಮ್ಸ್ ಅಲ್ಲಿ ಈ ರೀತಿಯಾಗಿ ಕೇಳ್ತಾರೆ. So H nine N two ಏನಿದೆ ಇದು ಒಂದು ಹಕ್ಕಿ ಜ್ವರ ಅಂತ ಕೊಟ್ಟಿದ್ದಾರೆ. ಇದು ಗಾಳಿಯ ಮೂಲಕ ಮಾತ್ರ ಹರಡುತ್ತದೆ, ನೀರಿನ ಮೂಲಕ ಹರಡುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳನ್ನ ನೋಡೋಣ. ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಅ ಮಾತ್ರ ಸರಿಯಾಗುತ್ತೆ. Because ಇದು ಗಾಳಿಯ ಮೂಲಕ ಮತ್ತು ನೀರಿನ ಮೂಲಕ, ಸೊ ಎರಡರ ಮೂಲಕ ಕೂಡ ಹರಡುತ್ತೆ. ಹಾಗಾಗಿ ಇಲ್ಲಿ ಆಯ್ಕೆ ಒಂದು ಸರಿಯಾದ ಉತ್ತರ, because ಕೇವಲ ಒಂದನೇ ಸ್ಟೇಟ್ಮೆಂಟ್ ಮಾತ್ರ ಸರಿಯಾಗುತ್ತೆ. Because ನಾಲ್ಕು ವರ್ಷದ ಮಗುವಿನಲ್ಲಿ ರೀಸೆಂಟ್ ಆಗಿ ಹಕ್ಕಿ ಜ್ವರ ಪತ್ತೆ ಆಗಿರೋದ್ರಿಂದ ಈ ಒಂದು ಕಾನ್ಸೆಪ್ಟ್ ಸುದ್ದಿಯಲ್ಲಿ ಇರುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ ಎಚ್ ನೈನ್ ಎನ್ ಟು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೂಡ ಕೇಳ್ತಾರೆ. ಯಾವ ಜ್ವರಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ರೆ ಹಕ್ಕಿ ಜ್ವರಕ್ಕೆ ಸಂಬಂಧಪಟ್ಟಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಟಿ ಕೆ ಚತುನ್ನಿ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ಬ್ಯಾಡ್ಮಿಂಟನ್, ಟೆನ್ನಿಸ್, ಫುಟ್ಬಾಲ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗತ್ತೆ, ಫುಟ್ಬಾಲ್ ಕ್ರೀಡೆಗೆ ಅವರು ಸಂಬಂಧಪಡ್ತಾರೆ. ಸೊ ಖ್ಯಾತ ಫುಟ್ಬಾಲ್ ಕೋಚ್ ಕೂಡ ಆಗಿರ್ತಾರೆ, ತರಬೇತುದಾರರಾಗಿದ್ರು ಮತ್ತು ಭಾರತದ ಮಾಜಿ ಫುಟ್ಬಾಲ್ ಆಟಗಾರ ಕೂಡ ಆಗಿರ್ತಾರೆ ಟಿ ಕೆ ಚತುನ್ನಿ.
ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಬಿಡುಗಡೆಯಾದ ಲಿಂಗತ್ವ ಸಮಾನತೆ ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಪ್ರಶ್ನೆಯನ್ನ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಕೇಳ್ತಾರೆ. ಇಂಟರ್ನ್ಯಾಷನಲ್ ರಿಪೋರ್ಟ್ಸ್ಗಳಲ್ಲಿ ಭಾರತದ ಸ್ಥಾನ ಎಷ್ಟು ಅಂತ ನಿಮ್ಮ ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ. Especially P S I, P C ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ. ಆಯ್ಕೆಗಳು ನೂರ ಇಪ್ಪತ್ತೇಳನೇ ಸ್ಥಾನ, ನೂರ ಇಪ್ಪತ್ತೊಂಬತ್ತನೇ ಸ್ಥಾನ, ನೂರ ಮೂವತ್ತೊಂಬತ್ತನೇ ಸ್ಥಾನ, ನೂರ ನಲವತ್ತೊಂಬತ್ತನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಒಂದು ವರದಿ ಬಿಡುಗಡೆ ಆಗುತ್ತೆ, ಲಿಂಗತ್ವ ಸಮಾನತೆ ಸೂಚ್ಯಂಕ. ಈ ಒಂದು ಲಿಂಗತ್ವ ಸಮಾನತೆ ಸೂಚ್ಯಂಕದಲ್ಲಿ ಭಾರತ ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಕಳೆದ ಬಾರಿ ಎಷ್ಟನೇ ಸ್ಥಾನದಲ್ಲಿತ್ತು ಭಾರತ? ನೂರ ಇಪ್ಪತ್ತೇಳನೇ ಸ್ಥಾನದಲ್ಲಿತ್ತು. ಬಟ್ ಇವಾಗ ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ನಿಮ್ಮ ಎಕ್ಸಾಮ್ನಲ್ಲಿ, ಮುಂದಿನ ಎಕ್ಸಾಮ್ನಲ್ಲಿ ಈ ಎರಡು ಆಪ್ಷನ್ಸ್ ಅನ್ನ ಕೊಟ್ರೆ ಈ ಒಂದು ಆಪ್ಷನ್ ನ ಚೂಸ್ ಮಾಡಬೇಕು. ನೂರ ಇಪ್ಪತ್ತೊಂಬತ್ತು ಅಂತ ಚೂಸ್ ಮಾಡಬೇಕಾಗತ್ತೆ. ನೂರ ಇಪ್ಪತ್ತೇಳು ಲಾಸ್ಟ್ ಇಯರ್ ಇತ್ತು, ಈ ವರ್ಷ ಅಲ್ಲ, ಈ ವರ್ಷ ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಈ ವರದಿಯನ್ನು ಯಾರು ಬಿಡುಗಡೆ ಮಾಡ್ತಾರೆ ಅನ್ನೋದು ಕೂಡ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ವಿಶ್ವ ಆರ್ಥಿಕ ವೇದಿಕೆ, ವಿಶ್ವ ಆರ್ಥಿಕ ವೇದಿಕೆಯವರು ಈ ವರದಿಯನ್ನ ಬಿಡುಗಡೆ ಮಾಡ್ತಾರೆ. ಈ ವರದಿಯ ಪ್ರಕಾರ ಭಾರತ ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಮೊದಲನೇ ಸ್ಥಾನದಲ್ಲಿ ಯಾವ ದೇಶ ಇದೆ? ಮೊದಲನೇ ಸ್ಥಾನದಲ್ಲಿ ಐಸ್ಲ್ಯಾಂಡ್ ಇದೆ. ಮೊದಲನೇ ಸ್ಥಾನದಲ್ಲಿ ಐಸ್ಲ್ಯಾಂಡ್ ಬರುತ್ತೆ, ಎರಡನೇ ಸ್ಥಾನದಲ್ಲಿ ಫಿನ್ಲ್ಯಾಂಡ್ ಬರುತ್ತೆ, ಮೂರನೇ ಸ್ಥಾನದಲ್ಲಿ ನಾರ್ವೆ ಬರುತ್ತೆ. ಸೊ ಟಾಪ್ ತ್ರೀ ನೇಷನ್ಸ್ ಕೂಡ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟು, ಐಸ್ಲ್ಯಾಂಡ್, ಫಿನ್ಲ್ಯಾಂಡ್ ಮತ್ತು ನಾರ್ವೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ನ್ಯೂಜಿಲೆಂಡ್ ಬರುತ್ತೆ, ಐದನೇ ಸ್ಥಾನದಲ್ಲಿ ಸ್ವೀಡನ್ ಬರುತ್ತೆ. ಬಟ್ ಎಕ್ಸಾಮ್ ದೃಷ್ಟಿಯಿಂದ top three places important, countries important, Iceland, Finland, Norway top three countries ಆಗುತ್ತೆ. ಇನ್ನು ಸೂಡಾನ್ ಕೊನೆಯದಾಗಿ ಬರುತ್ತೆ, ಸೂಡಾನ್ ಕೊನೆಯ ಸ್ಥಾನದಲ್ಲಿ ಬರುತ್ತೆ. ಇನ್ನು ದಕ್ಷಿಣ ಏಷ್ಯಾ ದೇಶಗಳಲ್ಲಿ, ಸೊ ದಕ್ಷಿಣ ಏಷ್ಯಾದ ದೇಶಗಳನ್ನ ಕಂಪೇರ್ ಮಾಡಿದ್ರೆ ಪಾಕಿಸ್ತಾನ್ ಕೊನೆಯ ಸ್ಥಾನದಲ್ಲಿ ಬರುತ್ತೆ, ಪಾಕಿಸ್ತಾನ್ ಲಾಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಜೋಶಿ ಮಠ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ರಾಜ್ಯದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಉತ್ತರ ಪ್ರದೇಶ್, ಉತ್ತರಾಖಂಡ್, ಮಧ್ಯಪ್ರದೇಶ್, ಕರ್ನಾಟಕ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ಉತ್ತರಾಖಂಡ್ನಲ್ಲಿ ಬರುತ್ತೆ, ಉತ್ತರಾಖಂಡ್ನ ಚಮೋಲಿ ಜಿಲ್ಲೆಯಲ್ಲಿ ಬರುತ್ತೆ. ಸೊ ಇಲ್ಲಿ ಜೋಶಿ ಮಠ ತಹಶೀಲ್ ಅನ್ನ ಜ್ಯೋತಿರ್ ಮಠ ಅಂತ ಹೇಳಿ ಅದನ್ನ ಮರುನಾಮಕರಣ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಮಠ ಏನಿದೆ ಇದು ಆದಿಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಸ್ಥಾಪಿಸಿದ ನಾಲ್ಕು ಮಠಗಳಲ್ಲಿ ಒಂದು ಮಠ ಆಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ನಿಜುತ್ ಮೋಹಿನಾ ಯೋಜನೆ, ನಿಜುತ್ ಮೋಹಿನಾ ಸ್ಕೀಮ್ ಇದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮೇಘಾಲಯ, ಮಣಿಪುರ, ಸಿಕ್ಕಿಂ, ಅಸ್ಸಾಂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಸೊ ಅಸ್ಸಾಂ ರಾಜ್ಯದ ಒಂದು ಸ್ಕೀಮ್ ಆಗುತ್ತೆ.
ನಿಜುತ್ ಮೋಹಿನಾ ಯೋಜನೆ. ಯಾಕೆ ಯೋಜನೆ, ಉದ್ದೇಶ ಏನು ಈ ಯೋಜನೆದು ಅಂತಂದ್ರೆ ಬಾಲ್ಯ ವಿವಾಹವನ್ನ ತಡೆಗಟ್ಟೋದು. ಕೆಲವೊಂದು ಬಾರಿ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ನಿಜುತ್ ಮೋಹಿನಾ ಯೋಜನೆಯ ಉದ್ದೇಶ ಏನು ಅಂತಂದ್ರೆ ಬಾಲ್ಯ ವಿವಾಹವನ್ನ ತಡೆಗಟ್ಟೋದು ಈ ಯೋಜನೆಯ ಉದ್ದೇಶ ಆಗುತ್ತೆ. ಹನ್ನೊಂದನೇ ತರಗತಿಯಿಂದ ಸ್ನಾತಕೋತ್ತರ ಪದವಿ ಕೈಗೊಳ್ಳುವಂತಹ ವಿದ್ಯಾರ್ಥಿನಿಯರಿಗೆ ಸೊ ಮಾಸಿಕ ವೇತನವನ್ನ ಕೊಡ್ತಾರೆ. ಸೊ ಲೆವೆಂತ್ ಸ್ಟ್ಯಾಂಡರ್ಡ್ ಇಂದ ಡಿಗ್ರಿವರೆಗೂ ಸೊ ಮಾಸಿಕ ವೇತನವನ್ನ ಈ ಯೋಜನೆಯಡಿಯಲ್ಲಿ ಕೊಡ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆ. ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಫಸ್ಟ್ ಹೇಳಿಕೆ ನೋಡೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಕ್ಕಳ ಮೇಲಿನ ಹಿಂಸಾಚಾರ ಪ್ರಕರಣಗಳು ಹಲವು ಪಟ್ಟು ಹೆಚ್ಚಾಗಿದೆ. ಎರಡನೇ ಹೇಳಿಕೆ ನೋಡೋಣ. ಇಸ್ರೇಲ್ ಮತ್ತು ಪ್ಯಾಲೆಸ್ಟೀನ್ ನಡುವಿನ ಸಂಘರ್ಷ, ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ಇದಕ್ಕೆ ಮುಖ್ಯ ಕಾರಣ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ. ಅ ಮತ್ತು ಬ ಎರಡು ಕೂಡ ಸರಿಯಾದಂತಹ ಹೇಳಿಕೆ ಆಗತ್ತೆ. ಸೊ ರೀಸೆಂಟ್ ಆಗಿ ಒಂದು ವರದಿ ಪ್ರಕಟ ಆಗುತ್ತೆ. ವಿಶ್ವಸಂಸ್ಥೆಯ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಕ್ಕಳ ಮೇಲಿನ ಹಿಂಸಾಚಾರ ಪ್ರಕರಣಗಳೇನಿದೆ ಹಲವು ಪಟ್ಟು ಹೆಚ್ಚಾಗಿದೆ ಅಂತ ವರದಿ ಪ್ರಕಟ ಆಗುತ್ತೆ. ಯಾಕೆ ಒಂದು ಪ್ರಕರಣ ಹೆಚ್ಚಾಗಿದೆ ಅಂದ್ರೆ, ಒಂದು ಕಡೆ ಇಸ್ರೇಲ್ ಮತ್ತು ಪ್ಯಾಲೆಸ್ಟೀನ್ ನಡುವಿನ ಸಂಘರ್ಷ, ಮತ್ತೊಂದು ಕಡೆ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ, ಈ ಎರಡು ಮುಖ್ಯ ಕಾರಣ ಆಗತ್ತೆ. ಹಾಗಾಗಿ ಈ ಒಂದು ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, Operation Honest Promise. Operation Honest Promise ಅನ್ನೋದು ಇರಾನ್ ಇಸ್ರೇಲ್ ಮೇಲೆ ನಡೆಸಿದ ಒಂದು ದಾಳಿ ಆಗುತ್ತೆ. ಸೊ ಇದು ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ಬಹಳ ಡೀಟೇಲ್ ಆಗಿ ನಾವು ಡಿಸ್ಕಷನ್ ಮಾಡಿರ್ತೇವೆ. ಸೊ ನೀವು ಎವ್ರಿ ಕ್ಲಾಸನ್ನ ನೋಡಿದ್ರೆ ನಿಮಗೆ ಒಂದು ಲಿಂಕ್ ಸಿಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಲಾಲ್, ಮರ್ಸಾನ ಮತ್ತು ಹಿಲ್ಸಾ ಎಂಬ ಹೆಸರುಗಳನ್ನ ಇತ್ತೀಚೆಗೆ ಯಾವ ಗ್ರಹದ ಗುಂಡಿಗಳಿಗೆ ನಾಮಕರಣ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬುಧ, ಶುಕ್ರ, ಭೂಮಿ, ಮಂಗಳ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ರೀಸೆಂಟ್ ಆಗಿ ಮಂಗಳ ಗ್ರಹಕ್ಕೆ, ಮಂಗಳ ಗ್ರಹದ ಗುಂಡಿಗಳಿಗೆ ಲಾಲ್, ಮುರ್ಸಾನ ಮತ್ತು ಹಿಲ್ಸಾ ಎಂಬ ಹೆಸರುಗಳನ್ನ ನಾಮಕರಣ ಮಾಡಿರ್ತಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಲಾಲ್, ಮುರ್ಸಾನ ಮತ್ತು ಹಿಲ್ಸಾ ಯಾವ ಗ್ರಹದ ಗುಂಡಿಗಳು ಅಂತ ಕೇಳಿದ್ರೆ ಮಂಗಳ ಗ್ರಹದ ಗುಂಡಿಗಳಾಗತ್ತೆ. ಈ ಮೂರು ಗುಂಡಿಗಳಿಗೆ ಭಾರತದ ವಿಜ್ಞಾನಿ ಆದಂತಹ ದೇವೇಂದ್ರ ಲಾಲ್ ಮತ್ತು ಉತ್ತರ ಪ್ರದೇಶ್ ಮತ್ತು ಬಿಹಾರದ ಹಳ್ಳಿಗಳಾದಂತಹ ಮುರ್ಸಾನ ಮತ್ತು ಹಿಲ್ಸಾ ಈ ಮೂರು ಹೆಸರುಗಳನ್ನ ನಾಮಕರಣ ಮಾಡಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಹಮದಾಬಾದ್ನ ಫಿಸಿಕಲ್ ರಿಸರ್ಚ್ ಲ್ಯಾಬೊರೇಟರಿನ ವಿಜ್ಞಾನಿಗಳನ್ನ ಒಳಗೊಂಡ ತಂಡ ಏನ್ ಮಾಡುತ್ತೆ ಅಂದ್ರೆ ಮಂಗಳ ಗ್ರಹದಲ್ಲಿ ಮೂರು ಗುಂಡಿಗಳನ್ನ ಪತ್ತೆ ಮಾಡುತ್ತೆ. ಸೊ ಈ ಮೂರು ಗುಂಡಿಗಳಿಗೆ ಇವಾಗ ಈ ಮೂರು ಹೆಸರುಗಳನ್ನ ಇಟ್ಟಿರ್ತಾರೆ, ನೆನಪಿನಲ್ಲಿ ಇಟ್ಕೋಬೇಕು, ಲಾಲ್, ಮುರ್ಸಾನ ಮತ್ತು ಹಿಲ್ಸಾ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಕಲ್ಯಾಣ ಚಾಲುಕ್ಯರ ಜಗದೇಕ ಮಲ್ಲನಿಗೆ ಸೇರಿದ ಶಿಲಾಶಾಸನ ಇತ್ತೀಚೆಗೆ ಯಾವ ಜಿಲ್ಲೆಯಲ್ಲಿ ಪತ್ತೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೀದರ್, ರಾಯಚೂರು, ಗದಗ್, ವಿಜಯಪುರ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಗದಗ್ ಜಿಲ್ಲೆಯಲ್ಲಿ ಕಲ್ಯಾಣ ಚಾಲುಕ್ಯರ ಜಗದೇಕ ಮಲ್ಲನಿಗೆ ಸೇರಿದಂತಹ ಒಂದು ಶಿಲಾ ಶಾಸನ ಪತ್ತೆಯಾಗತ್ತೆ. ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಗದಗ್ ಜಿಲ್ಲೆಯ ಲಕ್ಕುಂಡಿಯ ಹಾಲುಗೊಂಡ ಬಸವೇಶ್ವರ ದೇವಾಲಯದಲ್ಲಿ ಇದು ಪತ್ತೆಯಾಗತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲಿ ಪತ್ತೆಯಾಗಿದೆ? ಗದಗ್ ಜಿಲ್ಲೆಯ ಲಕ್ಕುಂಡಿಯ ಹಾಲುಗೊಂಡ ಬಸವೇಶ್ವರ ದೇವಾಲಯದಲ್ಲಿ ಕಲ್ಯಾಣ ಚಾಲುಕ್ಯರ ಜಗದೇಕ ಮಲ್ಲನಿಗೆ ಸೇರಿದ ಶಿಲಾಶಾಸನ ಪತ್ತೆಯಾಗತ್ತೆ. ಈ ಒಂದು ಶಿಲಾಶಾಸನ ಏನಿದೆ ಹದಿನೆಂಟು ಸಾಲುಗಳನ್ನ ಹೊಂದಿದೆ. ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಎಷ್ಟು ಸಾಲುಗಳನ್ನ ಹೊಂದಿದೆ. ಹದಿನೆಂಟು ಸಾಲುಗಳನ್ನ ಹೊಂದಿರುವಂತಹ ಒಂದು ಶಾಸನ ಆಗುತ್ತೆ. ಸಾವಿರದ ಒಂದು ನೂರ ಮೂವತ್ತೇಳರಿಂದ ಸಾವಿರದ ಒಂದು ನೂರ ನಲವತ್ತೇಳರ ಆಳ್ವಿಕೆ ಮಾಡಿದಂತಹ ಕಲ್ಯಾಣ ಚಾಲುಕ್ಯರ ಜಗದೇಕ ಮಲ್ಲನಿಗೆ ಈ ಒಂದು ಶಾಸನ ಸೇರುತ್ತೆ. ಈ ಒಂದು ಶಾಸನದಲ್ಲಿ ಈ ದೇವಾಲಯವನ್ನ, ಸೊ ಹಾಲುಗೊಂಡ ಬಸವೇಶ್ವರ ದೇವಾಲಯವನ್ನ ಗವರೇಶ್ವರ ಅಂತ ಹೇಳಿ ಕರೆದಿದ್ದಾರೆ. ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಗವರೇಶ್ವರ ದೇವಾಲಯ ಎಲ್ಲಿದೆ ಅಂತ ಕೇಳ್ತಾರೆ. ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ರೆ ಕರ್ನಾಟಕದಲ್ಲಿದೆ. ಎಕ್ಸಾಕ್ಟ್ ಆಗಿ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ರೆ ಗದಗ್ ಜಿಲ್ಲೆಯಲ್ಲಿ ಬರುತ್ತೆ. ಗದಗ್ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಈ ಗವರೇಶ್ವರ ದೇವಾಲಯ ನಮಗೆ ಕಂಡು ಬರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಎರಡು ಹೇಳಿಕೆಗಳಿದೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಒಡಿಶಾದ ಮುಖ್ಯಮಂತ್ರಿಯಾಗಿ ಮೋಹನ್ ಚರಣ್ ಮಾಜಿ ನೇಮಕವಾಗಿದ್ದಾರೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಚಂದ್ರಬಾಬು ನಾಯ್ಡು ಅವರು ನೇಮಕವಾಗಿದ್ದಾರೆ. ಸೊ ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಎರಡೂ ಕೂಡ ಸರಿಯಾದಂತಹ ಹೇಳಿಕೆ ಆಗುತ್ತೆ. ಒಡಿಶಾದ ಮುಖ್ಯಮಂತ್ರಿಯಾಗಿ ಮೋಹನ್ ಚರಣ್ ಮಾಜಿ ಆಯ್ಕೆಯಾಗ್ತಾರೆ. ಹಾಗೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಚಂದ್ರಬಾಬು ನಾಯ್ಡು ಅವರು ನೇಮಕ ಆಗಿರ್ತಾರೆ. ಸೊ ಕೆಲವೊಂದು ಬಾರಿ ಏನ್ ಮಾಡ್ತಾರೆ, ಎಕ್ಸಾಮ್ ನಲ್ಲಿ ಮ್ಯಾಚ್ the following ಅನ್ನ ಕೊಡ್ತಾರೆ. ಒಂದು ಕಡೆ ರಾಜ್ಯಗಳ ಪಟ್ಟಿಯನ್ನ ಕೊಡ್ತಾರೆ, ಮತ್ತೊಂದು ಕಡೆ ಮುಖ್ಯಮಂತ್ರಿಗಳ ಪಟ್ಟಿಯನ್ನ ಕೊಟ್ಟು ಮ್ಯಾಚ್ ಮಾಡಿ ಅಂತ ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ವಿಮಾನ ಅಪಘಾತದಲ್ಲಿ ನಿಧನರಾದ ಸಾಲೋಸ್ ಕ್ಲಾಸ್ ಚಿಲಿಮಾ ಅವರು ಯಾವ ದೇಶದ ಉಪಾಧ್ಯಕ್ಷರಾಗಿದ್ದರು ಅಂತ ಪ್ರಶ್ನೆ. ಆಯ್ಕೆಗಳು ರುವಾಂಡ, ಮಾರಿಷಸ್, ಮಲಾವಿ, ಟಾಂಜಾನಿಯಾ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಮಲಾವಿ ದೇಶದ ವೈಸ್ ಪ್ರೆಸಿಡೆಂಟ್, ಉಪಾಧ್ಯಕ್ಷರು ಆಗಿದ್ರು. ಮಲಾವಿಯ ಉಪಾಧ್ಯಕ್ಷರು ಯಾರು? ಸಾಲೌಸ್ ಕ್ಲಾಸ್ ಚಿಲಿಮಾ ಅವರು ರೀಸೆಂಟ್ ಆಗಿ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿರ್ತಾರೆ. ಅದರ ಅಧ್ಯಕ್ಷರಾಗಿದ್ದಾರೆ ಪ್ರಸ್ತುತ ಈ ಒಂದು ಮಲಾವಿದು ಲಾಜರಸ್ ಚಕ್ವೇರಾ ಅವರು ಪ್ರೆಸಿಡೆಂಟ್ ಇರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿದೆ. ಇದು ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಕರ್ನಾಟಕ.
ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಮಧ್ಯಪ್ರದೇಶ್ ಮಧ್ಯಪ್ರದೇಶ್ ಎಂ ಪಿಯಲ್ಲಿ ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯ ಕಂಡುಬರುತ್ತೆ. ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಮಧ್ಯಪ್ರದೇಶ ಸರ್ಕಾರ ಏನ್ ಯೋಚನೆ ಮಾಡ್ತಾ ಇದೆ ಅಂತಂದ್ರೆ, ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯವನ್ನ ಚಿರತೆಯ ಆವಾಸ ಸ್ಥಾನ ಮಾಡೋಕೆ ಒಂದು ಚಿಂತೆ ಮಾಡ್ತಾ ಇದೆ, ಚಿಂತನೆ ಮಾಡ್ತಾ ಇದೆ, ಅಂದ್ರೆ ಡಿಸಿಷನ್ ಅನ್ನ ತೆಗೆದುಕೊಳ್ತಾ ಇದೆ. ಈ ಒಂದು ಸರ್ಕಾರದ ಕ್ರಮ ಏನಿದೆ, ಮಧ್ಯಪ್ರದೇಶ ಸರ್ಕಾರದ ಕ್ರಮ ಅಂದ್ರೆ ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯವನ್ನ ಚಿರತೆಯ ಆವಾಸ ಸ್ಥಾನ ಮಾಡೋಕೆ ನಿರ್ಧಾರವನ್ನ ಮಾಡಿರುತ್ತೆ. ಕೀನ್ಯಾ ಮತ್ತು ದಕ್ಷಿಣ ಆಫ್ರಿಕಾದ ತಂಡಗಳು ಕೂಡ ಇಲ್ಲಿ ವಿಸಿಟ್ ಅನ್ನ ಮಾಡಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೂನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಎಂಟು ನಮೀಬಿಯಾದ ಚಿರತೆಗಳನ್ನ ಒಂದು ಇಂಟ್ರೊಡ್ಯೂಸ್ ಮಾಡಿದ್ರು. ಮುಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದಕ್ಷಿಣ ಆಫ್ರಿಕಾದಿಂದ ಹನ್ನೆರಡು ಚಿರತೆಗಳನ್ನ ಅಲ್ಲಿ ಒಂದು ಇಂಟ್ರೊಡ್ಯೂಸ್ ಮಾಡಿದ್ರು. ಬಟ್ ಇವಾಗ ಅದೇ ರೀತಿ ಗಾಂಧಿ ಸಾಗರ್ ವನ್ಯಜೀವಿ ಅಭಯಾರಣ್ಯದಲ್ಲಿ ಚಿರತೆಗಳನ್ನ ಇಂಟ್ರೊಡ್ಯೂಸ್ ಮಾಡೋಕೆ, ಆವಾಸ ಸ್ಥಾನವನ್ನಾಗಿ ಮಾಡೋಕೆ ಮಧ್ಯಪ್ರದೇಶ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಜಪಾನ್ ಇಂಡಿಯಾ ಮ್ಯಾರಿಟೈಮ್ ಎಕ್ಸರ್ಸೈಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲಿ ಪ್ರಾರಂಭವಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು Gujarat, Yokosuka Japan, Tokyo Japan, Chennai Bharat. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ಯೋಕೋಸುಕಾ, ಜಪಾನ್ನ ಯೋಕೋಸುಕಾದಲ್ಲಿ ಜಿಮೆಕ್ಸ್ ಅಂದ್ರೆ ಜಪಾನ್ ಮತ್ತು ಭಾರತದ ಒಂದು ಮ್ಯಾರಿಟೈಮ್ ಎಕ್ಸರ್ಸೈಸ್ ನಡೆಯುತ್ತೆ. ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಸೊ ಜಿಮೆಕ್ಸ್ ಅನ್ನೋದು ಯಾವ ಎರಡು ದೇಶಗಳ ನಡುವಿನ ಒಂದು ಸಮರಾಭ್ಯಾಸ ಅಂತ ಕೇಳಿದ್ರೆ ಭಾರತ ಮತ್ತು ಜಪಾನ್ ನಡುವೆ ಆಗುತ್ತೆ. ರೀಸೆಂಟ್ ವರ್ಷನ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಒಂದು ಆವೃತ್ತಿ ಎಲ್ಲಿ ನಡೀತು ಅಂದ್ರೆ ಯೋಕೋಸುಕಾ, ಜಪಾನ್ನ ಯೋಕೋಸುಕಾದಲ್ಲಿ ನಡೆಯುತ್ತೆ. I N S Shivalika ಈ ಒಂದು ಪಾರ್ಟಿಸಿಪೇಟ್ ಕೂಡ ಮಾಡಿರುತ್ತೆ ಈ ಒಂದು ಕಾರ್ಯಾಗಾರದಲ್ಲಿ ಅಥವಾ ಈ ಒಂದು ಎಕ್ಸರ್ಸೈಸ್ ನಲ್ಲಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯುನೈಟೆಡ್ ನೇಷನ್ಸ್ನ ಜನರಲ್ ಅಸೆಂಬ್ಲಿ ಯಾವ ವರ್ಷವನ್ನ ಅಂತಾರಾಷ್ಟ್ರೀಯ ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವರ್ಷ ಅಂತ ಹೇಳಿ ಘೋಷಣೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ತಾರು, ಎರಡ್ ಸಾವಿರದ ಇಪ್ಪತ್ತೇಳು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪ್ರಶ್ನೆಯನ್ನ. ಸೊ ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿ ಏನ್ ಮಾಡಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದನ್ನ ಸೊ ಅಂತಾರಾಷ್ಟ್ರೀಯ ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವರ್ಷ ಅಂತ ಹೇಳಿ ಘೋಷಣೆ ಮಾಡಿರುತ್ತೆ. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಈ ಒಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ರಿಮೈನಿಂಗ್ ಏನೂ ಅವಶ್ಯಕತೆ ಇಲ್ಲ. ಯಾರು ಡಿಸಿಷನ್ ಅನ್ನ ಮಾಡಿದ್ದಾರೆ, ಯಾರು ಘೋಷಣೆ ಮಾಡಿದ್ರು? ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿ ಘೋಷಣೆ ಮಾಡ್ತು. ಏನಂತ ಘೋಷಣೆ ಮಾಡ್ತು? ಎರಡ್ ಸಾವಿರದ ಇಪ್ಪತ್ತೈದನ್ನ ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನ ವರ್ಷ ಅಂತ ಹೇಳಿ ಘೋಷಣೆ ಮಾಡಿತು. ಸೊ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ನ ವಿಶೇಷತೆ ಏನು ಅಂತಂದ್ರೆ, ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ತಮಗೆ ಅವೈಲೇಬಲ್ ಇರುತ್ತೆ. ಮತ್ತು join to learn official app ಕೂಡ ಇರುತ್ತೆ. join to learn ಆ್ಯಪ್ನಲ್ಲಿ K A S, P S I, P D O, V A O, A O ಹೀಗೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ರೆ join to learn ಆ್ಯಪ್ ಮೂಲಕ ತಮ್ಮ ಪ್ರಿಪ್ರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ ಮತ್ತು ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.